Hello, welcome back to Padma Naveen vlog channel. So ಸ್ವಲ್ಪ 1 ವೀಕ್ ಗ್ಯಾಪ್ ತೊಗೊಂಡಿದ್ದೆ, ಟ್ರಾವೆಲ್ ಮಾಡ್ತಾಯಿದ್ದೆ. ಹಾಗಾಗಿ ಸೊ ಆಗಸ್ಟ್ 16 ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಮುಗೀತು. ಅದಾದಮೇಲೆ ನೆಕ್ಸ್ಟ್ ಡೇ ನಾವು ಊರಿಗೆ ಹೋಗ್ತಾ ಇದ್ವಿ. ಸೊ ಯಾಕೆ ಏನು ಅಂತ ವ್ಲಾಗ್ ನೋಡ್ತಾ ಇರಿ, ನಿಮಗೆ ಗೊತ್ತಾಗುತ್ತೆ. ಸೊ ನಾವು ನಮ್ಮೂರಿಗೆ ವಾಪಸ್ ನಮ್ಮೂರಿಗೆ ಹೋಗ್ತಾ ಇದ್ವಿ. ಸೊ ಹಾಗಾಗಿ ಈವ್ನಿಂಗ್ ಹೋಗ್ತಾ ಇದ್ವಿ. ಹಾಗಾಗಿ 17th ಎಲ್ಲನೂ ಪೂಜೆ ಎಲ್ಲ ಕಳಸ ಎಲ್ಲ ಇಳಿಸೋದಿರತ್ತಲ್ಲ, ಅದು ಎಲ್ಲ ಮಾಡಿ ಅದಾದಮೇಲೆ ನಾನು ಇಲ್ಲೆಲ್ಲ ಡೆಕೋರೇಷನ್ ಎಲ್ಲ ಮಾಡಿದ್ದೆ. ಸೊ ನೀವು ಅದನ್ನು ವ್ಲಾಗ್ ನೋಡಿರ್ತೀರ. ಸೊ ಅದೆಲ್ಲ ನೀಟಾಗಿ ತೆಗೆದ್ಬಿಟ್ಟು ಅದಾದಮೇಲೆ ತುಂಬಾ ಆ ಟೈಮಲ್ಲಂತೂ ತುಂಬ ಬ್ಯುಸಿಯಾಗಿದೆ, ಅದೆಲ್ಲನೂ ತೆಗೆದ್ಬಿಟ್ಟು ಅದಾದಮೇಲೆ ಮತ್ತೆ 2 days bag pack ready ಮಾಡಿ ಅದಾದಮೇಲೆ ಊರಿಗೆ ಹೋಗ್ತಾಯಿದ್ವಿ. ಸೊ ತುಂಬ ಅದಕ್ಕೆ ಹಾಗಾಗಿ ಅದಾದಮೇಲೆ ಮತ್ತೆ ನಾನು ಟ್ರಾವೆಲ್ ಮಾಡಿದೆ. ಹಾಗಾಗಿ ನನಗೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗ್ತಾ ಇದ್ದಿರಲಿಲ್ಲ. ಸೊ ಹಾಗಾಗಿ ಇವತ್ತು ಮತ್ತೆ I am come back. So ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. Come let's go.
I like a magnet to a knife.
Hi hello guys, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರು. ಆ್ಯಂಡ್ ಇವಾಗ ನಾವು 17 ಸ್ಯಾಟರ್ಡೇ ಆಗಸ್ಟು ನಾವು ನಮ್ಮೂರಿಗೆ ವಾಪಸ್ ಹೋಗ್ತಾ ಇದ್ದೀವಿ. ಈವ್ನಿಂಗ್ ಆಗಿತ್ತು. ಸೊ ಹಾಗಾಗಿ ಎಲ್ಲ ಕೆಲಸ ಎಲ್ಲ ನಾನು ಮುಗಿಸ್ಕೊಂಡೆ. ಮತ್ತು ಹೋದ್ಮೇಲೆ ಒಂದು ದಿನ 2 ದಿನ ಅಂತ ನನಗೆ ಗೊತ್ತಿಲ್ಲ, ಎಷ್ಟು ದಿನ ಇರ್ತೀವಿ ಅಂತ ಗೊತ್ತಿಲ್ಲ. ಹಾಗಾಗಿ ಸ್ವಲ್ಪ ಡ್ರೆಸ್ನ ಎಲ್ಲ ಜಾಸ್ತಿನೇ ಪ್ಯಾಕ್ ಮಾಡಿಕೊಂಡು ಮತ್ತು ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಒಂದೊಂದು ಸತಿ ಹೋಗ್ತಾ ಇರ್ತೀವಲ್ವ, ಯಾವಾಗ ಎಷ್ಟು ದಿನ ವಾಪಸ್ ಬರ್ತೀವಿ ಅಂತಲೇ ಗೊತ್ತಿರಲ್ಲ. ಸೊ ಹಾಗಾಗಿ ಎಲ್ಲ ಫ್ರಿಜ್ಜು ಎಲ್ಲ ನೀಟಾಗಿ ತೆಗೆದ್ಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಮತ್ತು ಇವಾಗ ಹೋಗ್ತಾಯಿದ್ದೀವಿ ಇವಾಗ. ಸೊ ಇವಾಗ ಹಾಗೆ ಇವತ್ತು ಮತ್ತು ಮಿಡಲಲ್ಲಿ ನಮ್ಮ ತಂಗಿನೂ ಅವರು ಕೂಡ ಬರ್ತಾರೆ. ನಮ್ಮ ತಂಗಿ ಮತ್ತು ನನ್ನ ಮೈದ್ನ ಇಬ್ಬರು ಸೇರಿನೇ ಅವರು ಕೂಡ ಜಾಯ್ನ್ ಆಗ್ತಾರೆ ನಮ್ಮ ಜೊತೆಗೆ. ಸೊ ಇವಾಗ ಮಾತ್ರ 1-2 ಅವರ್ ಜರ್ನಿ ನಾನು ಮತ್ತು ನಾವು 3 ಜನ ಹೋಗ್ತಾಯಿದ್ದೀವಿ ಇವಾಗ. ಸ್ಯಾಟರ್ಡೇನೇ ನಾನು ಇದನ್ನು ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ನನಗೆ ಆಗಲಿಲ್ಲ, ತುಂಬ ಬ್ಯುಸಿ ಆಗಿದ್ದೆ. ಅದಾದಮೇಲೆ ಮತ್ತು ಊರಿಗೆ ಹೋಗಬೇಕಾಗಿತ್ತು. ಹಾಗಾಗಿ ಸೊ ಆಲ್ಮೋಸ್ಟ್ ಮತ್ತೆ ನಾನು ನೆಕ್ಸ್ಟ್ 2 days 2 3 days ಊರಿಗೆ ಹೋಗ್ತಾ ಇರೋದ್ರಿಂದ ಮತ್ತು ನನ್ನ ಏನು ಮತ್ತು ಲ್ಯಾಪಿ ಇಲ್ಲೆಲ್ಲ ಮೂವ್ ಮಾಡಿಕೊಂಡು ಹೀಗೆಲ್ಲ ಕೆಲಸ ಇರುತ್ತಲ್ವ, ಮತ್ತು ಶೂಟ್ ಮಾಡ್ಕೋಬೇಕು. ಹಾಗಾಗಿ ಮತ್ತೆ ಅಗೇನ್ ನಾನು ಕ್ಲಿಯರ್ ಮಾಡಿ ಅದಾದಮೇಲೆ ಮತ್ತೆ ನನಗೆ ಸ್ಪೇಸ್ ಬೇಕು ಮತ್ತು ಶೂಟ್ ಮಾಡ್ಕೊಳ್ಳೋದಕ್ಕೆ. ಸೊ ಅದು ಕೂಡ ಒಂದು ಕೆಲಸ ಅಂತಲೇ ಹೇಳ್ಬೋದು. ಸೊ ಇವಾಗ ಇವರು ಒಂದು ಊರಲ್ಲಿ ಬಂದು ನಿಂತ್ಕೊಂಡಿದ್ರು. ಸೊ ಅಲ್ಲಿಂದ car ತೊಗೊಂಡು ಬಂದಿದ್ದರು. ಹಾಗಾಗಿ ಇವರು ಇವಾಗ ಜಾಯ್ನ್ ಆಗ್ತಾ ಇದ್ದಾರೆ. ಸೊ ಮಿಡಲ್ ಏನು ಊರಿಗೆ ಹೋಗ್ತಾ ಇದ್ವಲ್ಲ, ಮಿಡಲ್ ಒಂದು ಊರಲ್ಲಿ. ಸೊ ಇವರಿಬ್ಬರು ಬಂದರು. ಸೊ ಇವರಂತೂ ತುಂಬಾ ಖುಷಿಯಾಗಿದ್ಲು. ಅವಳನ್ನು ನೋಡಿದ ತಕ್ಷಣ ನನಗೆ ಒಂದು ವಿಂಡೋಲಿ ನೋಡಿದ ತಕ್ಷಣ ನಾನು ಹಗ್ ಮಾಡಿಕೊಂಡು ಮಮ್ಮಿ ಅಂತ ಹೇಳಿ ಹಗ್ ಮಾಡಿಕೊಂಡು ಫುಲ್ ಖುಷಿಯಾಗಿದ್ಲು. ಸೊ ಇವಾಗ ಇನ್ನೇನು ನಮ್ಮ ಊರ ಹತ್ರ ಬಂದಿದ್ವಿ, ಟೋಲ್ಗೇಟ್ ಇದು ಸ್ವಲ್ಪ ಊರ ಹತ್ತಿರ ಬಂದಂಗೆಲ್ಲ ಇವಳಿಗೆ ಗೊತ್ತಾಗುತ್ತೆ ಅಜ್ಜಿ ಮನೆ ಅಜ್ಜಿ ಮನೆ ಅಂತ ಎಲ್ಲ ಹೇಳ್ತಾಳೆ ಇವಳು. ಸೊ 1 ಇಯರ್ ಒಂದು ಸ್ವಲ್ಪ ಹತ್ರದಲ್ಲಿ ಮಾತಾಡ್ತಾ ಇದ್ವಲ್ಲ, ಆವಾಗಿಂದ ಯಾವುದೇ ಒಂದು ಊರಿಗೆ ಹೋಗಲಿ, ಯಾವುದೇ ಪ್ಲೇಸಿಗೆ ಹೋಗಲಿ ಅದನ್ನು ನೆನ್ಪಿಟ್ಕೊಂಡಿರ್ತಾಳೆ. ತಕ್ಷಣ ಹೇಳ್ತಾಳೆ ಅಜ್ಜಿ ಮನೆ, ಮಮ್ಮಿ ಮನೆ, ಈ ರೀತಿ ಎಲ್ಲ ಹೇಳ್ತಿರ್ತಾಳೆ. ಇಲ್ಲಿ ಬಂದ ತಕ್ಷಣ ಅಜ್ಜಿ ಮನೆ ಅಜ್ಜಿ ಮನೆ ಅಂತ ಕೂಗಾಡ್ತಾಯಿದ್ಲು. ಸೊ ಇವಾಗ ಮನೆಗೆ ಬಂದ್ವಿ. 11 ಗಂಟೆ ಎಲ್ಲ ಆಗಿತ್ತು ನೈಟ್. ಆಲ್ಮೋಸ್ಟ್ ಯಾವಾಗಲೂ ಇದೇ ರೀತಿ ಜರ್ನಿ ಮಾಡೋದು, ನೈಟ್ ಟೈಮಲ್ಲೇ ಜರ್ನಿ ಮಾಡ್ತೀವಿ. ಆಫೀಸಿಂದ ಬರ್ತಾರೆ, ಅದಾದಮೇಲೆ ನಾವು ಊರಿಗೆ ಹೋಗೋದು. ಡೇನ ವೇಸ್ಟ್ ಮಾಡಲ್ಲ ಯಾವತ್ತೂ. ಇಲ್ಲಿಂದ 2 to 3 hours journey ಆಗುತ್ತೆ ನಮ್ಮೂರಿಗೆ, ಹಾಗಾಗಿ ವೇಸ್ಟ್ ಮಾಡಲ್ಲ. ಸೊ ಬೆಳಗ್ಗೆ ಹೋಗ್ಬಿಟ್ಟು ಮತ್ತೆ ಅಲ್ಲೊಂದು 3 ಅವರ್ಸ್ ಎಲ್ಲ ವೇಸ್ಟ್ ಮಾಡಲ್ಲ. ಸೊ ಇದು ನೆಕ್ಸ್ಟ್ ಡೇ ಸಂಡೇ ಮಾರ್ನಿಂಗ್ ಇದು ಟಿಫನ್ ಮಾಡ್ತಾಯಿದ್ದೀವಿ. ಸೊ ನನ್ನ ತಂಗಿ ಏನು ಟಿಫನ್ ಮಾಡ್ತಾಯಿದ್ದಾಳೆ, ಎಲ್ರಿಗೂ ಅವಲಕ್ಕಿ ಅಥವಾ ಏನಾದರೂ ಮಾಡಬೇಕು ಅಂತ ಹೇಳಿ. ಆ್ಯಕ್ಚುಲಿ ಅದ್ವಿಕಾಗೆ ಅವಲಕ್ಕಿ ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ಅವಲಕ್ಕಿ ಈ ರೀತಿ ಉಪ್ಪಿಟ್ಟು ಏನಾದರೂ ಒಂದು ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀವಿ. ಸೊ ಇಬ್ಬರು ಸೇರಿ ಮಾಡ್ತಾಯಿದ್ದೀವಿ. ಹಾಗೆ ಇವತ್ತು ನಮ್ಮೂರಲ್ಲಿ ಇವತ್ತು ಸಂತೆ ಕೂಡ ಇರುತ್ತೆ. ಸಂತೆ ಕೂಡ ನಮ್ಮ ಮೈದ್ನೆಲ್ಲ ಅವರೆಲ್ಲ ಹೋಗಿ ಬಂದರು. ಸೊ ಹಾಗಾಗಿ ವೆಜಿಟೇಬಲ್ಸ್ ಎಲ್ಲ ತೊಗೊಂಬಂದಿದ್ರು. ಹಾಗೆ ಮಧ್ಯಾಹ್ನ ಊಟಕ್ಕಂತ ಹೇಳಿ ಟಿಫನ್ ಕೂಡ ಆಯ್ತು ನಮ್ಮದು. ಮತ್ತು ಉಳಿದಿದ್ದೆಲ್ಲ ಐಟಮ್ಸ್ ಎಲ್ಲ ಮಾಡಿಟ್ಟಿದ್ರು. ನಾನು ಮತ್ತು ಇವಾಗ ನಮ್ಮತ್ತೆ ಪೂರಿ ಮಾಡ್ತಾಯಿದ್ದೀವಿ. ಸೊ ಉಳಿದವರೆಲ್ಲ ರೆಸ್ಟ್ ಮಾಡ್ತಾಯಿದ್ದಾರೆ. ಕೆಲವರು ಟಿವಿ ನೋಡ್ತಾ ಇದ್ದಾರೆ, ಇನ್ನು ಕೆಲವರು ಮಲ್ಕೊಂಡಿದ್ದಾರೆ. ಹಾಗಾಗಿ ಮಧ್ಯಾಹ್ನ ಏನು 12 ಗಂಟೆ 1 ಗಂಟೆ ಈ ರೀತಿ ಆಗ್ತಾಯಿತ್ತು. ಹಾಗಾಗಿ ನಾನು ಮತ್ತು ನಮ್ಮತ್ತೆ ಪೂರಿ ಮಾಡ್ತಾಯಿದ್ದೆ. ಉಳಿದಿದ್ದೆಲ್ಲ ಐಟಮ್ಸ್ ಎಲ್ಲ ಅವರೆಲ್ಲ ಮಾಡಿಟ್ಟಿದ್ರು. ಸೊ ನಾನು ಈ ಕಡೆ ಇರಬೇಕಾದ್ರೆ ಅವರೆಲ್ಲ ಮಾಡಿಟ್ಟಿದ್ರು. ಪೂರಿನೂ ತುಂಬ ಮಾಡಬೇಕಾಗಿತ್ತು, ಮತ್ತು ತುಂಬ ಜನ ಇದ್ದೀವಲ್ವ, ಹಾಗಾಗಿ ಇಬ್ಬರು ಸೇರಿ ಮಾಡ್ತಾಯಿದ್ದೀವಿ. ಸೊ ಒಬ್ರಿಗೆ ಬೋರ್ ಆಗುತ್ತೆ ಅಂತ ಹೇಳಿ ಪೂರಿ ಮತ್ತು ಚಟ್ನಿ ಹಾಗೆ ಪಲ್ಯ ಮತ್ತು ರೈಸು ಚಿತ್ರಾನ್ನ ಈ ರೀತಿ ಎಲ್ಲ ಮಾಡಿದರು. ಸೊ ಇವಾಗ ನಾನು ಹಪ್ಪಳ ಎಲ್ಲ ಕರಿತಾ ಇದ್ದೀನಿ. ಸೊ ಲಾಸ್ಟಲ್ಲಿ ಚಿತ್ರಾನ್ನಕ್ಕೆ ಹಪ್ಪಳ ಎಲ್ಲ ಚೆನ್ನಾಗಿರತ್ತೆ ಅಂತ ಹಪ್ಪಳ ಕೂಡ ಕರಿತಾ ಇದ್ದೀನಿ. ಸೊ ಅಡುಗೆ ಎಲ್ಲ ರೆಡಿ ಇತ್ತು, ಊಟ ಕೂಡ ಎಲ್ಲರೂ ಸೇರಿ ಊಟ ಮಾಡಿದ್ವಿ. ಸೊ ಅದಾದಮೇಲೆ ನಮ್ಮ ಮಮ್ಮಿ ಕಾಲ್ ಮಾಡಿದ್ಲು ನಮ್ಮ ತಂಗಿ ನಂಬರ್ಗೆ. ಸೊ ನಾನು ರಿಸೀವ್ ಮಾಡಿದ್ದೆ, ಅವಳಿಗೆ ಗೊತ್ತೇ ಆಗಲಿಲ್ಲ.
ಅವ್ರಿಗೆ ಹಚ್ತೀನಿ. ಹ್ಮ್.
ಅವಳೇ ಅಂತ ಅಂದ್ಕೊಂಡು ನನ್ನ ಜೊತೆ ಮಾತಾಡ್ತಾ ಇದ್ದಾಳೆ. ಸೊ ಅವಳಿಗೆ ಗೊತ್ತೂ ಇಲ್ಲ ನಾವು ಇಲ್ಲಿದ್ದೀವಿ ಅಂತ ಹೇಳಿ.
ಮತ್ತೇನ್ ಹೇಳ್ಬೇಕ?
ಆರಾಮದ್ರಲ್ಲ?
ಹ್ಮ್, ಆರಾಮದೀವಿ.
ಏ ದನಿ ಬೇರೆ ಕೇಳಾಕತೈತಿ ತಂಗಿ ನಿಂದ.
ಸ್ವಲ್ಪ ನೆಗಡಿ.
ನೆಗಡಿ ಬಂದೈತಿ ಏನ? ಹಾ, ನೆಗಡಿ ಬಂದೈತಿ.
ಹ್ಞೂ ಯವ್ವ, ಆರಾಮಿಲ್ಲ.
ಏನಾಯ್ತು ಅದಕ್ಕೆ ಬಂದು ಏನಾಗ್ತೈತಿ ಅದಕ್ಕೆ?
ಆರಾಮಿಲ್ಲಂಗ. ಮತ್ತ?
ಮತ್ತೇನಿಲ್ವಾ?
ನೀನ್ ನಂದ ಫೋನ್ ನಂದೈತೆ, ಅಕ್ಕಿ ಯಾಕೆ ಬರ್ತಾಳ?
ಏ, ನಾನು ನೇತ್ರ ಹಚ್ಚಿನ.
ಹ್ಮ್, ನಾನಲ್ಲ ನೇತ್ರ.
ಏನ ನೇತ್ರಾನ?
ಹ್ಮ್, ಆರಾಮಿಲ್ಲ ಅಂತ ಹೇಳ್ತೇನಿಲ್ಲ.
ಹೌದಾ? ಮತ್ತ?
ನೆಗಡಿ ಬಂದೈತಿ, ಜ್ವರ ಬಂದಾವ, ಅದಕ್ಕ ಚೇಂಜ್ ಆಗಿರ್ಬೇಕ.
ಹೌದಾ?
ಹ್ಮ್.
ಮತ್ತೇನ?
ಮತ್ತೇನಿಲ್ಲ ನೋಡ.
ಇಲ್ಲಿ ಎಲ್ಲಿ ಬರತ್ತಾವ ಅಯ್ಯೋ. ಆಯ್ತವ.
ಹ್ಮ್.
ಯಾರು?
ಚಾ ಕುಡಿಬೇಕಿನ್ ಮಾಡ್ಬೇಕ.
ಹ್ಮ್ ಹ್ಮ್ ಇಲ್ಲ. ನಾನು ನಿನ್ನೆ ಬಂದೀನಿ ಸಂಜೆ ಮುಂದ.
ಹ್ಮ್ ಹ್ಮ್.
ನಿನ್ನೆ ಅದೇ ಸಂಬಂಧ ಬನ್ನಿ.
ಹ್ಮ್.
ಹಲೋ.
ಹ್ಮ್, ಸರಿ, ಬಾಯ್.
ಬಾಯ್.
ಹ್ಮ್.
ಹಲೋ.
ಹ್ಮ್.
ಬಾಯ್ ಹೇಳಂಗಿಲ್ಲ ಆಕಿ.
ಯಾರ?
ನೀನ ಅಡಿ ಗೊತ್ತೈತ್ ನನಗ್, ಗೊತ್ತಾತ. ನೇತ್ರ ಅದಿ ನೀ. ನೇತ್ರ ನಡಿ ಗೊತ್ತೈತ್ ನನಗ್.
ಇಲ್ಲವ, ಇದೇ ಫೋನ್ ಹಚ್ಚಿಳಕಿ, ಅದಕ್ಕ ಆಕಿಗೂ ಬಾಯ್ ಹೇಳಿನಿ, ಅದಕ್ಕ ನಿಂಗೂ ಹಂಗ ಹೇಳ್ದೆ.
ಹೌದಾ?
ಹಾ.
ಇಲ್ಲ.
ಹಾ, ಇಡು.
ಹಾ.
ಇಡು ಇಡು.
ಹಾಗೆ ಅದಾದಮೇಲೆ ಈವ್ನಿಂಗು ಬಜ್ಜಿ ತರಿಸಿದ್ವಿ. ಆಲ್ಮಟ್ಟಿಲಿ ತುಂಬ ಫೇಮಸ್ ಬಜ್ಜಿ ಅದು. ಸೊ ಅದಾದಮೇಲೆ ಬಜ್ಜಿ ಎಲ್ಲ ತಿಂದ್ಕೊಂಡು ದೇವಸ್ಥಾನದಲ್ಲಿ ಶ್ರಾವಣ ಶ್ರಾವಣ ಬರುತ್ತಲ್ವ, ಆವಾಗ ಈ ದೇವಸ್ಥಾನದಲ್ಲಿ ಒಂದಿನ ಏನು ಅನ್ನಪ್ರಸಾದ ಮಾಡಿಸ್ತಾರೆ. ಸೊ ನಮ್ಮ ಮನೆಯಿಂದ. ಹಾಗಾಗಿ ಇವತ್ತು ಅನ್ನಪ್ರಸಾದ ಮಾಡಿಸಿದ್ರು. ಹಾಗಾಗಿ ಇವತ್ತು ನಾವೆಲ್ಲರೂ ಏನು ಇಲ್ಲೆಲ್ಲ ಪುರಾಣ ಎಲ್ಲ ಹೇಳ್ತಾರೆ. ಸೊ ಒನ್ ಮಂತಲ್ಲಿ ಒಂದು ಸತಿ ಮಾಡಿಸ್ತಾರೆ. ಸೊ ದಿನ ಒಬ್ಬೊಬ್ರ ಥರ ಇರುತ್ತೆ. ಇವತ್ತು ನನ್ನ ಮೈದ್ನ ಮಾಡಿಸಿದ್ರು, ಹಾಗಾಗಿ ಹೋಗಿದ್ವಿ. ಮತ್ತು ಅಲ್ಲೆಲ್ಲ ಈ ಥರ ರೀತಿ ಕಂಕಣ ಎಲ್ಲ ಕಟ್ಕೊಂಡಿದ್ವಿ. ಅದು ಒಂದು ದೇವ್ರದ್ದು ಚನ್ನಬಸಪ್ಪ ಅಂತ ಹೇಳಿದರು. ಸೊ ನಂಗೆ ಕರೆಕ್ಟಾಗಿ ಗೊತ್ತಾಗಲಿಲ್ಲ. ಅದು ಮದುವೆ ಕೂಡ ಆಯಿತು, ದೇವ್ರ ಮದುವೆ ಮಾಡಿದರು, ಅದೆಲ್ಲನೂ ಆಯಿತು. ಸೊ ಅದಾದಮೇಲೆ ಅನ್ನಪ್ರಸಾದ ಎಲ್ಲ ಮಾಡಿ ನಮಸ್ಕಾರ ಮಾಡೆಲ್ಲ ಮನೆಗೆ ಬಂದ್ವಿ.
ದಿಶಕ್ಕ ಏನ್ ಮಾಡತ್ತ ಕೇಳ.
ಸೊ ಇವಳು ಯಾರ ಜೊತೆನ ಮಾತಾಡ್ತಾಳೆ ಕಾಲ್ನಲ್ಲಿ.
ದಿಶಕ್ ಮಾತಾಡ.
And next time morning Sunday, so ನಾವು ಅಗೇನ್ ಊರಿಗೆ ಹೋಗ್ತಾಯಿದ್ದೆ 19th date. ಇವಾಗ ನಾವು car Purchase ಮಾಡೋದಕ್ಕಂತ ಮತ್ತೊಂದು ಊರಿಗೆ ಹೋಗ್ತಾಯಿದ್ದೀವಿ. ಇಲ್ಲಿಂದ ಒಂದು 50 ಮಿನಿಟ್ಸ್ ಜರ್ನಿ ಅಷ್ಟೇ, 1 ಅವರ್ ಜರ್ನಿ ಆಗುತ್ತೆ ಹೆಚ್ಚು ಕಮ್ಮಿ ಅಂತ ಹೇಳಿದರೆ. ಸೊ ಇವಾಗ ನಾವೆಲ್ಲರೂ ನಿಯರ್ ಒಂದು ಪ್ಲೇಸ್ ಇದೆ, ಅಲ್ಲಿ ಹೋಗ್ತಾ ಇದ್ದೀವಿ. ಅಲ್ಲಿನೇ car ಬುಕ್ ಎಲ್ಲ ಮಾಡಿದ್ದಾರೆ. ಸೊ ಅಲ್ಲಿ Purchase ಮಾಡೋದಕ್ಕೆ ಒಂದೇ ಅಡ್ವಾನ್ಸ್ ಇತ್ತು ಡೆಲಿವರಿ, ಬಟ್ ಇವತ್ತು ಕೊಡ್ತಾ ಇದ್ದಾರೆ. ಸೊ ಇನ್ನು ನಿನ್ನೆ ತರಬೇಕಾಗಿತ್ತು, ಬಟ್ ಇವತ್ತು ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ನಮ್ಮ car ನೋಡಿ, ಇದೇ car. ಹಾಗೆ ಕಾರ್ದು ಟೈಮಿಂಗ್ ಎಲ್ಲ ಇತ್ತಲ್ವ, ಸೊ ಅದೆಲ್ಲ ನೋಡಿಕೊಂಡು ಮಧ್ಯಾಹ್ನ ಡೆಲಿವರಿ ಮಾಡಬೇಕು ಅಂತ ಇನ್ನೂ ಅದರದ್ದೆಲ್ಲ ಪ್ರೊಸೀಜರ್ ಇತ್ತು. ಸೊ ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ವಿ. ಸೊ ಹಾಗೆ ಲಾಸ್ಟಲ್ಲಿ ನಮ್ಮ car ಹೊರಗಡೆ ತೊಗೊಂಡು ಬಂದರು. ಅಷ್ಟರಲ್ಲಿ ನಮಗೆ ಟೀ ಕೊಟ್ಟಿದ್ದರು, ಟೀ ಕಾಫಿ ಎಲ್ಲ. ಸೊ ಮಾರುತಿ ಸುಜುಕಿಯವರು. ಹಾಗೆ ಇವತ್ತೇ ರಕ್ಷಾಬಂಧನ ಕೂಡ ಇತ್ತು. ಹಾಗೆ ನನ್ನ ಬ್ರದರ್ ಕೂಡ ಇಲ್ಲೇ ಇದೆ ಊರಲ್ಲಿರೋದು. ಹಾಗಾಗಿ ರಕ್ಷಾಬಂಧನ ಏನು ರಾಖಿ ಕೂಡ ಕಟ್ಟಬೇಕು ಅಂತಾನೆ ಎಲ್ಲ ಸರಿ ಆಗುತ್ತೆ ಅಂತಲೇ ಬಂದಿದ್ವಿ. ಸೊ ನಿನ್ನೆ ಬಂದಿದ್ದರು, ನಿನ್ನೆ ರಾಖಿ ಕಟ್ತಾಯಿದ್ವಿ. ಇವತ್ತು ಆ್ಯಕ್ಚುಲಿ ಇವತ್ತೇ ಇದೆ, ಸೊ ಇವತ್ತೇ ಕಟ್ತೀವಿ. ಸೊ ಇವಾಗ ನಮ್ಮ car ಬಂತು. ಸೊ ನೋಡಿ, ಇದು 7 ಸೀಟ್ car, ತುಂಬ ಚೆನ್ನಾಗಿದೆ. ಈ ಕಾರ್ದು ಪೂಜೆ ಮತ್ತು ಓಪ್ನಿಂಗು ಎಲ್ಲನೇ ಅದ್ವಿಕಾನೇ ಮಾಡಿದ್ದು, ಸ್ಟಾರ್ಟ್ ಮಾಡಿದ್ದು ಎಲ್ಲನೂ ಅದ್ದು ಕೈಯಿಂದನೇ ಮಾಡಿಸಿದ್ದು. ನಮ್ಮ ಮಮ್ಮಿ ಮತ್ತು ಅಪ್ಪ ಕೂಡ ಅಷ್ಟೇ, ಅವರೂರಿಂದನೂ ಇವರಿಗೆ ಇವತ್ತೇ ಮಾರ್ನಿಂಗ್ ಬಂದಿದ್ದು. ಮಮ್ಮಿ ಮಾತ್ರ ನಿನ್ನೆ ದಿನ ಬಂದಿದ್ಲು. ಸೊ ಇವತ್ತೇ car ಡೆಲಿವರಿ ಇತ್ತಲ್ವ, ಹಾಗಾಗಿ ಸೊ ಅವ್ರು ಕೂಡ ಅವ್ರ ಊರಿಂದ ಈ ಕಡೆ ಬಂದಿದ್ದರು. ಮತ್ತು ನನ್ನ ಬ್ರದರ್ ಅಂತೂ ಸೊ ಇಲ್ಲೇ ಇದ್ದಾನೆ. ನನಗೆ ನನ್ನ ಬ್ರದರಂತೂ ಒಂದು 15 ಡೇಸಿಂದ ಇದೇ ಊರಲ್ಲಿದ್ದಾನೆ. ಹಾಗಾಗಿ ಅವನಂತೂ ಇವ್ರ ಜೊತೆನೇ ಬಂದ, ಇವತ್ತೇ ಬಂದಿದ್ದು. ನನಗಂತೂ car ತುಂಬಾ ಇಷ್ಟ ಆಯಿತು. Because ನಾವು ಮೊದಲು ಮುಂಚೆ 5 ಜನ ಅಷ್ಟೇ ಇದ್ವಿ ನಮ್ಮ ಮನೆಯಲ್ಲಿ. ಸೊ ನಮ್ಮ car ಸೆಟ್ ಆಗ್ತಾಯಿತ್ತು. ಅದಾದಮೇಲೆ ಇವಾಗ ಮದುವೆ ಆಯಿತು, ಮತ್ತು ಈ ಪಾಪು ಬೇರೆ ಇದೆ. ಸೊ ಹಾಗಾಗಿ ಒಂದು 7 ಸೀಟ್ ದೊಡ್ಡ car ಬೇಕಾಗಿತ್ತು. ಸೊ ಈ car ಬಂದಿದೆ ಅಲ್ವಾ, ಇನ್ನು ಎಲ್ಲಿಗಾದರೂ ಹೋಗೋಕ್ಕೆ ಏನು ಸ್ಪೇಸದೇನು ಪ್ರಾಬ್ಲಮ್ ಇಲ್ಲ ಅಂತಲೇ ಹೇಳ್ಬೋದು. ಸೊ ಯಾವಾಗಲೂ ನಾನು ನನ್ನ ತಂಗಿ ಅಡ್ಜಸ್ಟ್ ಮಾಡ್ಕೊಂಡು ಕೂರ್ತಾಯಿದ್ವಿ. ಸೊ ಇವಾಗ ಇನ್ನು ಮುಂದೆ ಹಾಗೆಲ್ಲ ಆರಾಮಾಗಿ ಕೂತ್ಕೋಬೋದು. ಸ್ಪೇಸ್ ಅಂತೂ ತುಂಬ ಸಖತ್ತಾಗಿದೆ ಹೊರಗಡೆ ಹಿಂದ್ಗಡೆಯಿಂದಲೇ. ಅದಾದಮೇಲೆ ನಿಯರ್ ಒಂದು ಹೋಟೆಲ್ಗೆ, ಇಲ್ಲಿಂದ 10 ಕಿಲೋಮೀಟ್ರು ಆ ಹೋಟೆಲ್ಗೆ ಊಟಕ್ಕಂತ ಹೋದ್ವಿ. ಲಂಚ್ ಎಲ್ಲ ಮಾಡಿದ್ವಿ. ಅದಾದಮೇಲೆ ಸ್ವಲ್ಪ ಬೇರೆ ಕೆಲಸ ಎಲ್ಲ ಇತ್ತು, ಅದೆಲ್ಲ ಮುಗಿಸ್ಕೊಂಡು ಮತ್ತೆ ನಾವು ವಾಪಸ್ ಏನು ಹೋಗ್ತಾಯಿದ್ದೀವಿ ಇವಾಗ. ಸೊ ನೋಡಿ, ನಾವು ಹಿಂದ್ಗಡೆ ಎಷ್ಟು ಜನ ಕೂತ್ಕೊಂಡಿದ್ದೀವಿ, 1 2 3 4 5 6, ಹಿಂದ್ಗಡೆ 6 ಜನ ಕೂತ್ಕೊಂಡಿದ್ವಿ. ಆ್ಯಂಡ್ ಮುಂದ್ಗಡೆ ಇದು ಇಬ್ಬರು. ಸೊ ಇದು ನಮ್ಮ car, ನಮ್ಮ ಮೊದಲ car ಇದು. ಸೊ ಹೊಸ ಕಾರಲ್ಲ. ಸೊ ಎಷ್ಟೆಲ್ಲ ಜನ ಕೂತ್ಕೊಂಡಿದ್ವಿ. ಅದ್ವಿಕನೂ ತುಂಬ ಹಠ ಮಾಡ್ತಾಳೆ, ಅವ್ರ ಮಮ್ಮಿ ಪಕ್ಕನೇ ಕೂತ್ಕೋಬೇಕು ಅಂತ ಹೇಳಿ. ಸೊ ಊಟ ಎಲ್ಲ ಮಾಡೆಲ್ಲ ಬಂದ್ವಿ. ಅದಾದಮೇಲೆ ಇವಾಗ ಅಮೌಂಟ್ ಕೊಡೋದು ಇಲ್ಲನೇ ಡಾಕ್ಯುಮೆಂಟ್ಸ್ ಕ್ಲಿಯರ್ ಇನ್ನೂ ಆಗಿರಲಿಲ್ಲ, ಅದಕ್ಕೋಸ್ಕರ ಮತ್ತೆ ವಾಪಸ್ ಶೋರೂಮ್ಗೆ ಬಂದ್ವಿ ಇವಾಗ. ಸೊ ಇವ್ರು ಕೂಡ ನಮ್ಮ ಬ್ರದರ್ ಇನ್ ಲಾ ಸ್ವೀಟೆಲ್ಲ ಕೊಡ್ತಾಯಿದ್ರು. ಸೊ ಅವರೇ ಪರ್ಚೇಸ್ ಮಾಡಿದ್ದು ಕಾರ್ನ. ಅದಾದಮೇಲೆ ಇವಾಗ ಮತ್ತೆ ನಾವು car ತೊಗೊಂಡು ವಾಪಸ್ ಹೋಗ್ತಾಯಿದ್ದೀವಿ ಇವಾಗ. ಸೊ ವಾಪಸ್ ಸ್ವಲ್ಪ ಕೆಲಸ ಇತ್ತು ಬಿಜಾಪುರದಲ್ಲಿ, ಹಾಗಾಗಿ ಮತ್ತೆ ಅಗೇನ್ ಇನ್ನು ಇಲ್ಲೆಲ್ಲ ಕಡೆ ನಿಂಬೆ ಹಣ್ಣಿಟ್ಟು ಸೊ ಇವಾಗ car ಸ್ಟಾರ್ಟ್ ಮಾಡಿದ್ದು ನನ್ನ ಬ್ರದರ್ ಇನ್ ಲಾ. ಸೊ ಇವಾಗ ಡೈರೆಕ್ಟ್ ನಾವು ಟೆಂಪಲ್ಗೆ ಹೋಗಬೇಕು ಅಂತ ಅಂದ್ಕೊಂಡ್ವಿ. ಹಾಗಾಗಿ ಸೊ ಈ ಟೆಂಪಲ್ ಬಗ್ಗೆ ಹೇಳಲೇಬೇಕು. ಇದು ನನ್ನ ಮದುವೆ ಆದ ಪ್ಲೇಸು. ಇದೇ ಸ್ಟೇಜಲ್ಲಿ ನನ್ನ ಮದುವೆ ಆಗಿದ್ದು. So after long time I think 4 years back ನಾನು ಬಂದಿದ್ದಿಲ್ಲಿ. ಸೊ 4 ಇಯರ್ಸ್ ಆದಮೇಲೆ ಈ ಸ್ಟೇಜ್ ನೋಡಿ ನನಗೇನೋ ಒಂಥರ ಫೀಲ್ ಆಯಿತು. ಸೊ ಖುಷಿ ಕೂಡ ಆಯಿತು.
ನನ್ನ ಇವಳ ಮದುವೆ ಆದಂತ ಸ್ಥಳ ಇದು.
ನಮ್ಮ ಮದ್ವೆ ಆದದ್ದು ಪ್ಲೇಸ್ ಇದು. ಸೊ ಇದೇ ಸ್ಟೇಜ್.
<laughs> ಸೊ ಇದೇ ದೇವಸ್ಥಾನ.
ಟೆಂಪಲ್ಗೆ ಎಂಟ್ರ್ ಆದ ತಕ್ಷಣವೇ ನನಗೆ ಹಳೆಯದೆಲ್ಲ ನೆನಪಾಯಿತು. ಅಂದರೆ ಮೆಮ್ರೀಸ್, ಸ್ವೀಟ್ ಮೆಮ್ರೀಸ್ ಅಂತಲೇ ಹೇಳ್ಬೋದು. ಸೊ ಅದೆಲ್ಲ ನೆನಪಾಯಿತು. ಇದು ಅಂದ ತಕ್ಷಣ ಸ್ಟೇಜ್ ಮೇಲೆ ಎಲ್ಲ ಹೋಗಲಿಲ್ಲ, ಬಟ್ ಹಾಗೆ ನೋಡ್ತಾಯಿದ್ದೆ, ಸ್ವಲ್ಪ ಮೆಮ್ರೀಸ್ ಎಲ್ಲ ಇನ್ನೂ ನೆನ್ಪು ಮಾಡ್ಕೋತಾ ಇದ್ದೆ. ಸೊ ಅದಾದಮೇಲೆ ಅಲ್ಲೇ ಆಚಾರ್ಯ ಕೈಯಿಂದ ನಮ್ಮ ಮತ್ತೆ ಹಾಗೆ ನಮ್ಮ ಕಾರ್ನ ಪೂಜೆ ಮಾಡಿಸ್ತಾ ಇದ್ದೀವಿ. ಸೊ ಎಲ್ಲ ಮಂತ್ರ ಎಲ್ಲ ಹೇಳಿ ಇಲ್ಲೆಲ್ಲ ಏನೇನೋ ಮಾಡ್ತಾರಲ್ವ, ಅದೆಲ್ಲ ಮಾಡ್ತಾಯಿದ್ದಾರೆ ಪೂಜೆ. ಹಾಗೆ ಗಣಪತಿ ಗಣೇಶನ ಪೂಜೆ ಕೂಡ ಮಾಡ್ತಾಯಿದ್ದಾರೆ. ಸೊ ಆಫ್ಟರ್ ಏನು 4 ವರ್ಷ ಆದಮೇಲೆ ದೇವಸ್ಥಾನಕ್ಕೆ ಬಂದಿದ್ವಿ. ಇದೊಂಥರ ಖುಷಿ ಆಯಿತು. ಆ್ಯಂಡ್ ನಮ್ಮ ಮದುವೆ ಆದ ಪ್ಲೇಸ್ ನೋಡಿ ಅದು ಇನ್ನೂ ಖುಷಿ ಆಯಿತು. ಆ್ಯಕ್ಚುಲಿ ಅಲ್ಲಿ ಸ್ಟೇಜ್ ಮೇಲೆ ನಿಂತು ಒಂದು ಫೋಟೋ ತಗೋಬೇಕು ಅಂತ ಅಂದ್ಕೊಂಡೆ, ಬಟ್ ನಾನು ಲಾಸ್ಟಲ್ಲಿ ನಾನು ಅದನ್ನು ಮರೆತೆ ಹೋದ ತಕ್ಷಣ ನೆನಪಾಗಿತ್ತು. ಲಾಸ್ಟದ್ದು ಹೀಗೆ ಈ ಪೂಜೆ ಎಲ್ಲ ಮಾಡೋದ್ರಲ್ಲಿ ನನಗೆ ಅದು ಗದ್ದಲ ಆಯಿತು, ಅಂದರೆ ನನಗೆ ಅದು ಮರ್ತೇ ಹೋದೆ. ಅದಾದಮೇಲೆ ಇವಾಗ ಮತ್ತೆ ಇವಾಗ ಎಲ್ಲ ಪೂಜೆ ಆಯಿತು. ಮತ್ತು car ಸ್ಟಾರ್ಟ್ ಮಾಡಿ ಮತ್ತೊಂದು ಸತಿ ಅಗೇನ್ car ಸ್ಟಾರ್ಟ್ ಮಾಡಿ ಸೊ ಇಲ್ಲೆಲ್ಲ ಇದೇನು ದೇವ್ರ ನಮಸ್ಕಾರ ಮಾಡಿ ಕಾಳಮ್ಮ ಟೆಂಪಲ್. ಆ್ಯಂಡ್ ಇಲ್ಲೇ ನನ್ನ ಒಂದು ಫಸ್ಟ್ ಏನು ಅಕ್ಷತೆಗಳೆಲ್ಲ ಬೀಳ್ತಾವೆ ಅಂತ ಹೇಳ್ತಾರಲ್ಲ, ಆ್ಯಂಡ್ ಇದೇ ಪ್ಲೇಸಲ್ಲಿ ಅದು ಇದೇ ಪ್ಲೇಸಲ್ಲಿ ಅಕ್ಷತೆ ಕಾಳು ಬಿದ್ದಿದ್ದು ನೋಡಿ, ಇದೇ ಒಂದು ಪ್ಲೇಸಲ್ಲಿ. ಸೊ ಅದಾದಮೇಲೆ ಸ್ಟೇಜ್ ಮೇಲೆ ಒಂದು ಸತಿ ಅಕ್ಷತೆ ಕಾಳು ಏನೋ ಅವಾಗ ಬಿದ್ದಿದ್ದು. ಸೊ ಅದಾದಮೇಲೆ ನಮ್ಮ ಅಣ್ಣನ ಮನೆಗೆ ಹೋದ್ವಿ. ಅಣ್ಣನ ಮನೆ ಆದರೆ ಅದಕ್ಕೆ ಮನೆ, ಇದು ನಮ್ಮ ವೈನಿ ಮನೆ. ಸೊ ಪಾಪು ಆಗಿದೆ ಅವ್ರಿಗೆ ಇವಾಗ ಜಸ್ಟ್ ಒಂದು 15 ಡೇಸ್ ಆಯಿತು ಪಾಪುಗೆ. ಸೊ ಹಾಗಾಗಿ ಅಣ್ಣನು ಇಲ್ಲೇ ಇದ್ದಾನೆ. ಇವಾಗ ರೀಸೆಂಟಾಗಿ ಪಾಪು ಆಯಿತು, <laughs> ಡೆಲಿವರಿ ಆಯಿತು ಅವಳದು. ಸೊ ಹಾಗಾಗಿ ಪಾಪುನ ನೋಡಿದಂಗೂ ಆಗುತ್ತೆ, ಆಮೇಲೆ ರಾಖಿ ಕಟ್ಟಿದಂಗೂ ಆಗುತ್ತೆ. ಸೊ ನಮಗೆ car ಏನು ಅದು ತೊಗೊಂಡಾಗತ್ತೆ ಅಂತ ಊರಿಗೆ ಬಂದಿದ್ದು. ಸೊ ಇವಾಗ ಊರಿಗೆ ಹೊರಡಬೇಕಾದ್ರೆ ಇಲ್ಲಿ ಮನೆಗೆ ಬಂದಿದ್ವಿ. ಸೊ ಮನೆಗೆ ಬಂದು ಇವನಿಗೆ ನಮ್ಮ ಅಣ್ಣನಿಗೆ ರಾಖಿ ಎಲ್ಲ ಕಟ್ಟಿದ್ವಿ. ಸೊ ಹಾಗೆ ಪಾಪನ ಕೂಡ ಮಾತಾಡಿಸಿದ್ವಿ. ಪಾಪು ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ, ಪಾಪು ನೋಡಿದ್ವಿ. ಸೊ ನಾನು ಪಾಪುಗೆ ಅತ್ತೆ ಆಗಬೇಕು. ಸೊ ನಾನು ಮತ್ತು ನನ್ನ ತಂಗಿ ಅತ್ತೆ ಆಗಬೇಕು. ಸೊ ಇವಾಗ ನಾವು ಅತ್ತೆ ಆಗಿದ್ದೀವಿ. ಪಾಪು ಕೂಡ ಅಷ್ಟೇ ತುಂಬ ಕ್ಯೂಟ್ ಕ್ಯೂಟ್ ಆಗಿದೆ. ಸೊ ನಾನು ಪಿಕ್ಕೆಲ್ಲ ತೊಗೊಳಕ್ಕೆ ಹೋಗಲಿಲ್ಲ, ಸುಮ್ಮನೆ ಬೇಡ ಅಂತ ನಾನು ತೊಗೊಳ್ಳಿಲ್ಲ. ಮತ್ತು ನಾನು ಮೊದಲೇ ಪೋಸ್ಟೆಲ್ಲ ಮಾಡ್ತಾಯಿರ್ತೀನಿ, ಸುಮ್ಮನೆ ಬೇಡ ಅವ್ರಿಗೆ ಇಷ್ಟ ಆಗಲ್ಲ ಅಂತ ನಾನು ಪಿಕ್ಕೆಲ್ಲ ತೊಗೊಳಕ್ಕೆ ಹೋಗಲಿಲ್ಲ. ಆ್ಯಂಡ್ ಇವಾಗ ನಮ್ಮತ್ತೆ ಏನು ನಮ್ಮ ವೈನಿ ಅಮ್ಮ ಅವರೆಲ್ಲ ರಾಖಿ ಅಂದರೆ ಆರತಿ ಎಲ್ಲ ರೆಡಿ ಮಾಡಿಟ್ಟಿದ್ರು. ಸೊ ರಾಖಿ ಅಂದರೆ ಆರತಿ ಎಲ್ಲ ಆರತಿ ಮಾಡ್ತೀವಿ. ಅದಾದಮೇಲೆ ರಾಖಿ ಕಟ್ಟಿದ ಮೇಲೆ ಸ್ವಲ್ಪ ಆರತಿ ಎಲ್ಲ ಮಾಡಿ ರಾಖಿ ಎಲ್ಲ ಕಟ್ಟಿದ್ವಿ. ಆ್ಯಂಡ್ ಇದಕ್ಕಿಂತ ಮುಂಚೆ ಬಂದ ತಕ್ಷಣ ನಮಗೆ ಟೀ ಮತ್ತು ಅವಲಕ್ಕಿ ಎಲ್ಲ ಮಾಡಿಕೊಟ್ಟಿದ್ರು. ಸೊ ನೈಟ್ ಆಗಿತ್ತಲ್ವ, ಬೇರೆ ಕಡೆ 4 ಗಂಟೆಗೆನೆಲ್ಲ ಊಟ ಮಾಡಿದ್ವು, ಲೇಟ್ ಆಗಿತ್ತು. ಹಾಗೆ ಅಡುಗೆ ಎಲ್ಲ ಬೇಡ, ಜಸ್ಟು ಟಿಫನ್ ಮಾಡಿ ಅಂತ ಹೇಳಿದ್ವಿ. ಟಿಫನ್ ಮಾಡಿದರು, ಅದು ಎಲ್ಲ ತಿಂದು. ಸೊ ಇವಾಗ ಲಾಸ್ಟಲ್ಲಿ ಹೋಗ್ಬೇಕಾದ್ರೆ ರಾಖಿ ಕಟ್ಟಿದ್ವಿ ನನಗೆ ಮತ್ತು ಅಪ್ಪನಿಗೆ. ಸೊ ನಾವು ಅಪ್ಪಗೂ ಕೂಡ ರಾಖಿ ಕಟ್ತೀವಿ. ನಮ್ಮ ಮಮ್ಮಿ ಮತ್ತು ಏನು ನಮ್ಮ ಆಂಟಿ ಇದ್ದಾರಲ್ಲ ಅವ್ರು ನಮ್ಮ ಕಾಕು. ಸೊ ಮುಂಚೆಯಿಂದನೇ ನಮಗೆ ಅಪ್ಪಗೂ ರಾಖಿ ಕಟ್ಟಿಸ್ತಾ ಅಂದರೆ ಕಟ್ಕೊತಾ ಬಂದಿದ್ದೀವಿ ನಾವು ಪಾಪು ನನ್ನ ಚಿಕ್ಕವರಿದ್ದಾಗಿಂದನೂ. ಸೊ ಮತ್ತು ನಮ್ಮ ಅಪ್ಪಗೆ ಮತ್ತು ಅಂಕಲ್ಗೆ ಇಬ್ರಿಗೂ, ಕಾಕಾಗೆ ಇಬ್ರಿಗೂ ರಾಖಿ ಕಟ್ತಾಯಿದ್ವಿ. ನಮ್ಗೆ ಯಾರ್ಯಾರಿಗೆ ಅಂಕಲ್ ಎಲ್ಲ ಆಗ್ತಾರಲ್ಲ, ಕಾಕ ಎಲ್ಲ ಆಗ್ತಾರಲ್ಲ, ಅಂಥವ್ರಿಗೆಲ್ಲ ನಾವು ರಾಖಿ ಕಟ್ತೀವಿ. ರಾಖಿ ಮತ್ತು ಕಸಿನ್ಸ್ ಅಂತೂ ನಾವು ಕಟ್ಟೇ ಕಟ್ತೀವಿ ರಾಖಿನ. ಸೊ ಹಾಗಾಗಿ ಅಪ್ಪನಿಗೂ ರಾಖಿ ಕಟ್ತೀವಿ. ಸೊ ಅದಾದಮೇಲೆ ನಾವಿವಾಗ ಏನು ಹೋಗ್ತಾಯಿದ್ದೀವಿ ಊರಿಗೆ. ಸೊ ಇದೇ ಹೊಸ car ಆ್ಯಂಡ್ ಇದು ನಮ್ಮ car, ಇದು ಹೊಸ car ಫ್ರಂಟ್ ಇರೋದು. ಇದಾಗ ನಾವು ಯಾವಾಗಲೂ ಸುತ್ತಾಡ್ತಿರ್ತೀವಿ, ನೋಡ್ತಾನೆ ಇರ್ತೀವಲ್ಲ ಆ ಕಾರಿದು. ಸೊ ಇದು ಕೂಡ ಅಷ್ಟೇ ನಮ್ಮ ಮದುವೆ ಟೈಮಲ್ಲೇ ತೊಗೊಂಡಿದ್ದು. ನನ್ನ ಮದುವೆ ಫಿಕ್ಸ್ ಆಗಿತ್ತು, ಇವಾಗ ನಾನು ಕೂತಿದ್ದೀನಲ್ಲ ಆ ಕಾರಲ್ಲಿ. ಸೊ ನನ್ನ ಮದುವೆ ಫಿಕ್ಸ್ ಆಗಿತ್ತು ಆ ಟೈಮಲ್ಲೇ, ಒಂದು ನವೆಂಬರಲ್ಲಿ ತೊಗೊಂಡಿದ್ದು ಈ ಕಾರನ್ನು ನಾವು ಇವಾಗ ಈ car ನನ್ನ ಹಸ್ಬೆಂಡ್ car. ಸೊ ಇವಾಗ ನಾವು ಹಾಗೆ ಆನ್ the way ಎಲ್ಲ ನಮ್ಮೂರಿಗೆ ಹೋಗಬೇಕಾದ್ರೆ ಆ car ಈ car ಅಂತ ಎಕ್ಸ್ಚೇಂಜ್ ಮಾಡ್ತಾ ಒಬ್ರು, ಸೊ 3 ಜನಕ್ಕೂ ಡ್ರೈವಿಂಗ್ ಬರುತ್ತೆ, 3 ಜನನೂ ಸೀಟ್ ಚೇಂಜ್ ಮಾಡೋದು ಹಾಗೆ ಮಾಡ್ತಾ ಹೋಗಿದ್ವಿ. ಆ್ಯಂಡ್ ಇವಾಗ ನಾವು ಈ ಕಾರಲ್ಲಿ ಬಂದ್ವಿ. ಸೊ ರೆಡ್ car ಮುಂದೆ ಇದೆ, ವೈಟ್ car ಹಿಂದೆ ಇದೆ. ವೈಟ್ ಕಾರಲ್ಲಿ ನಾನು ಮತ್ತು ನನ್ನ ಹಸ್ಬೆಂಡ್ ಕೂತ್ಕೊಂಡಿದ್ದೀವಿ. ಸೊ ಅದ್ರ ಮುಂದ್ಗಡೆ ನೇತ್ರ ಮತ್ತು ಸಚಿನ್ ಅವರು ನನ್ನ ಬ್ರದರ್ ಎಲ್ಲ ಕೂತ್ಕೊಂಡಿದ್ದಾರೆ. ಸೊ ನೋಡ್ಬೋದು. ಆ್ಯಂಡ್ ಇವಾಗ ನಮ್ಮ ಊರು ಬಂತು. ಎಷ್ಟು 11 ಗಂಟೆ 12 ಗಂಟೆ ಎಲ್ಲ ಆಗ್ತಾ ಬಂದಿತ್ತು. ಸೊ ಇಲ್ಲಿ ನನ್ನ ಮದುವೆ ಆದಮೇಲೆ ಈ ಪ್ಲೇಸ್ಗೆ ನಾನು ಫಸ್ಟ್ ಬಂದಿದ್ದು. ಸೊ ದೇವಸ್ಥಾನ ಇದೆ ಅಲ್ವಾ, ಅಲ್ಲಿ ಕರ್ಕೊಂಡು ಬಂದಿದ್ದರು. ಅಲ್ಲೇ ಏನೇ ಆದ್ರೂ ಆ ದೇವಸ್ಥಾನಕ್ಕೆ ಒಂದು ಸತಿ ಭೇಟಿ ಮಾಡಿ ಬರ್ತೀವಿ. ಹಾಗೆ ನಾವು ರಾತ್ರಿ ಆಗಿರೋದ್ರಿಂದ ಜಸ್ಟ್ ಅಲ್ಲಿ ನಮಸ್ಕಾರ ಮಾಡಿ ಸೊ ಇವಾಗ ಮನೆಗೆ ಬಂದ್ವಿ. ಆ್ಯಂಡ್ ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು. ಸೊ ಸ್ವಲ್ಪ ಹೊತ್ತು ರಾತ್ರಿ ಎಲ್ಲ car ನೋಡ್ತಾ ಹಾಗೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ನಾವು ಊರಿಗೆ ಹೋಗ್ತಾಯಿದ್ವಿ, ನಮ್ಮೂರಿಗೆ ವಾಪಸ್ ಬರ್ತಾಯಿದ್ವಿ. ಅದಕ್ಕಿಂತ ಮುಂಚೆ ಇಲ್ಲೊಂದು ಟೆಂಪಲ್ ಇದೆ, ಯಲಗೂರೇಶ್ವರ ಅಂತ ಹೇಳಿ. ಸೊ ಫೇಮಸ್ ಇದೆ, ನಿಮಗೆಲ್ಲರಿಗೂ ಗೊತ್ತಿರ್ಬೋದು. ಅಲ್ಲಿ ಕೂಡ ಒಂದು ಸತಿ ಪೂಜೆ ಮಾಡಿಸೋಣ ಅಂತ ಹೇಳಿ ಮತ್ತೆ ಅಗೇನ್ ಇಲ್ಲಿ ಬಂದಿದ್ವಿ ಈ ಟೆಂಪಲ್ಗೆ. ಸೊ ಈ ಟೆಂಪಲ್ಗೂ ಕೂಡ ಅಷ್ಟೇ ತುಂಬ ಫೇಮಸ್ ಇದೆ. ಮತ್ತು ಇಲ್ಲೇ ಟೆಂಪಲ್ ಪೂಜೆ ಮಾಡಿಸಿ ಮತ್ತು ಇವ್ರ ಕಡೆಯಿಂದ ಪೂಜೆ ಮಾಡಿಸಿ ಮತ್ತು ವಾಪಸ್ ನಾವು ಊರಿಗೆ ಹೋಗ್ತಾಯಿದ್ವಿ. ಸೊ ಇವಳನ್ನು ಆ ಕಾರಿಂದ ಈ ಕಾರಿಗೆ ತೊಗೋಬೇಕಂದ್ರೆ ತುಂಬ ಏನು ಸರ್ಕಸ್ ಮಾಡಬೇಕು, ಏನೇನೋ ಮಾಡಿ ಏನೇನೋ ಹೇಳಿ ಇವಳನ್ನು ಕರ್ಕೊಂಡು ಬಂದ್ವಿ ಈ ಕಾರಲ್ಲಿ. ಒಂಥರ ಚೀಟ್ ಮಾಡಿನೇ ಕರ್ಕೊಂಡು ಬಂದ್ವಿ ಅಂತ ಹೇಳ್ಬೋದು. ಸೊ ಇಲ್ಲ ಅಂತಂದರೆ ನಮ್ಮ ಜೊತೆ ಬರಲ್ಲ. ಮತ್ತು ಮಮ್ಮಿ, ನನ್ನ ತಂಗಿಗೆ ಮಮ್ಮಿ ಅಂತಾಳೆ ಯಾವಾಗಲೂ. ಸೊ ಮಮ್ಮಿ ಮಮ್ಮಿ ಅಂತ ಅವಳ ಹತ್ರನೇ ಹೋಗ್ತಾಳೆ. ಹಾಗೆ ಅದಕ್ಕೋಸ್ಕರ ಮತ್ತೆ ಇವಳಿಗೆ ಚೀಟ್ ಮಾಡಿ ಕರ್ಕೊಂಡು ವಾಪಸ್ ನಮ್ಮ ಊರಿಗೆ ಹೋಗ್ತಾ ಇದ್ದೀವಿ ಇವಾಗ. ಹಾಗೆ ಸ್ವಲ್ಪ ಅಳ್ತಾ ಇದ್ಲು, ಹಾಗೆ ಏನೇನೋ ಸಮಾಧಾನ ಮಾಡಿ ಇಲ್ಲ ಬರ್ತಾ ಇದ್ದಾರೆ, ಹಿಂದೆ ಬರ್ತಾ ಇದ್ದಾರೆ ಅಂತ ಹೇಳಿನೇ ಕರ್ಕೊಂಡು ಬಂದ್ವಿ. ಫೈನಲಿ ಅರ್ಧ ದಾರಿ ಮುಟ್ಟಿದ್ದೀವಿ ಇವಾಗ. ಸೊ ಅವಳಿಗೆ ನೋಡಿ ಅಳ್ತಾ ಇದ್ದಾಳೆ, ಇನ್ನೂ ಬಂದಿಲ್ಲ ಯಾಕೆ ಅಂತ ಕೇಳ್ತಾ ಇದ್ಲು. ಬಟ್ ಹಾಗೆ ಏನೋ ಇಲ್ಲ ಹಿಂದ್ಗಡೆ ಇದ್ದಾರೆ ಅಂತ ಹೇಳಿ ಸ್ವಲ್ಪ ಸಮಾಧಾನ ಮಾಡಿದ್ವಿ. ಸೊ ಇವಾಗ ನಾವು ಮನೆ ರೀಚ್ ಆದ್ವಿ. ಸೊ ನಮ್ಮ ಮಮ್ಮಿ ನಮ್ಮಪ್ಪ ಇದನ್ನೆಲ್ಲ ತೊಗೊಂಡು ಬಂದಿದ್ದರು. ಸೊ ನಮ್ಮ ಮಮ್ಮಿ ಬರೋ ಹಿಂದಿನ ದಿನ ಪ್ಯಾಕ್ ಮಾಡಿಟ್ಟಿದ್ಲು, ಇನ್ನು ಬರ್ತಾ ಇವತ್ತು. ಸೊ ನಮ್ಮಪ್ಪ ಅವತ್ತಿನ ದಿನನೇ ಬಂದಿದ್ರಲ್ವ, ಇದನ್ನೆಲ್ಲ ನಮ್ಮ ಮಮ್ಮಿ ಕಟ್ಟಿಟ್ಟಿದ್ರು. ಸೊ ನಮ್ಮ ಮಮ್ಮಿ ನನಗೆ ಮತ್ತು ನಮ್ಮ ತಂಗಿಗೋಸ್ಕರ ಇಬ್ರಿಗೂ ಸಪ್ರೇಟಾಗಿ ತೊಗೊಂಡು ಬಂದಿದ್ದರು. ಚಕ್ಲಿ ಇದೆಲ್ಲ ಪಂಚಮಿ ಇತ್ತಲ್ವ, ಇದೆಲ್ಲ ಏನೇನೋ ಮಾಡಿಕೊಂಡು ತೊಗೊಂಡು ಬಂದಿದ್ದರು. ಸೊ ಇವತ್ತಿನ ಈ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಸೊ ಏನೇನೆಲ್ಲ ತುಂಬ ಏನೇನೋ ಕಟ್ಕೊಂಡು ಬಂದಿರ್ತಾಳೆ ನಮಗೋಸ್ಕರ ಅಂತ ಹೇಳಿ. ಸೊ ನಾನು ಯಾವುದು ವೇಸ್ಟ್ ಮಾಡಲ್ಲ, ಎಲ್ಲನೂ ಏನೋ ತಿಂತೀನಿ. ಈ ಬ್ಲಾಗ್ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ರಿಕ್ವೆಸ್ಟೆಡ್ ವಿಡಿಯೋಸ್ ತುಂಬ ಇದೆ, ಸ್ವಲ್ಪ ಬ್ಯುಸಿ ಆಗಿದೆ, ಹಾಗಾಗಿ ನಾನು ಅದನ್ನೆಲ್ಲ ಮಾಡೋಕ್ಕಾಗಲಿಲ್ಲ. ಸೊ ಇವಾಗ ನೆಕ್ಸ್ಟ್ ಎಲ್ಲ ವ್ಲಾಗ್ ಅಪ್ಲೋಡ್ ಮಾಡಿದ ಮೇಲೆ ಮತ್ತು ರಿಕ್ವೆಸ್ಟೆಡ್ ವಿಡಿಯೋಸ್ ಯಾವೆಲ್ಲ ಇದ್ದಾವೆ ಅದನ್ನೆಲ್ಲ ನೋಡಿಬಿಟ್ಟು ಅದನ್ನು ಒನ್ ಬೈ ಒನ್ನು ಮಾಡಿ ಹಾಕ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. Thank you for watching. Bye.